ನಮ್ಮಲ್ಲಿರೋ ಎಲ್ಲ ಸೈನಿಕರಿಗೂ ಒಂದೊಂದು ನಾಗರ ಕೊಟ್ಬಿಡ್ಬೇಕು. ಏನು ಸರ್?
ಹೌದು ಹೌದು.
ಹಾಂ, ಜೈ ಶ್ರೀರಾಮ್.
Okay sir,
ಏ ಭಯ್ಯ, ಹೌದು, ಜೈ ಶ್ರೀರಾಮ್.
Okay sir.
ಬೋಲೋ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಬೋಲೋ ಅನ್ನಲ್ವಾ? ಯಾಕೆ ಮುಸ್ಲಿಂ ಅಂದ್ರೆ ಜೈ ಶ್ರೀರಾಮ್ ಅನ್ಬಾರ್ದ?
मुस्लिम
I am the worker, free worker.
ನೋಡಿ ಅವರಿಗೆ ಎಷ್ಟಿದೆ ಅವರಿಗೆ ಮುಸ್ಲಿಮರಿಗೆ.
ಹಾಂ, ನೋಡಿದ್ರಾ? ನೀವು ಪಾಕಿಸ್ತಾನ ಸಪೋರ್ಟರ್ಸಾ?
ना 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 ना, वो बिल्कुल गलत किया है पाकिस्तान।
ಹಾಂ
उसका पानी वानी सब बंद कर दिया, नीर।
ಹಾಂ, ತೂ ಕಿಧರ್ ಹೈ?
ಓ ಓಲಿ ಭಾರತ್ ಮಾತೆ ಕಿ ಜೈ ಬೋಲೋ.
ಪಾಕಿಸ್ತಾನ
हम्म।
हाँ,
ಓ ಭಾಯ್, ಭಾರತ್ ಮಾತೆ ಕಿ ಜೈ ಬೋಲೋ.
भारत माता की, हाँ, भारत माता की जय। ಮಾಮೂಲಿ ಲಾಸ್ಟ್ ಟೈಮ್
हाँ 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 नहीं, इधर था वो, इधर से चल के अंदर चला गया।
ಇಲ್ಲ ಸರ್.
गोदाम में अभी पर गोदाम में कुछ है नहीं, खाली है वो।
ಹಾಂ, ಅದು ಈಚೆ ಈಚೆ ಕಡೆ ಬಂದಿಲ್ವಾ ಮುಂದೆ? ಇಲ್ಲಿ ಔಟ್ ಸೈಡ್ ಬಂದಿಲ್ವಾ?
उधर नहीं आएगा अभी, मैं उधर ही हूँ, उधर नहीं आया है।
इधर से उधर नहीं आएगा।
नहीं नहीं, अभी नहीं आएगा, इधर आ गया ना वो अंदर।
हाँ हाँ,
हाँ, पहले उधर ही था।
तू अंदर ही थे, तू देखा?
हाँ, अंदर देखा हूँ मैं, जब से वो गया है ना उससे उधर ही हूँ मैं, किधर भी नहीं गया।
मैं उधर ही खड़ा है, उससे जब से देख ही रहे हो।
ಲೈಟ್ ಆನ್
पेन खा दिया।
ಓ ಇದಾರೆ. ಸ್ಟಿಕ್ ಕೊಡಿ, ಸ್ಟಿಕ್ ಕೊಡಿ ನಂದು.
ಸರ್ ತೊಗೊಳ್ಳಿ ಸರ್.
ಬನ್ನಿ ಬನ್ನಿ ಬನ್ನಿ. ಡಬ್ಬ ಕೊಡಿ. ಏ,
ಓಪನ್ ಕರೋ ಬೈ, ಓ ಬೈ ಬೈ, ಡಬ್ಬ ಓಪನ್ ಕರೋ, ಡಬ್ಬ ಓಪನ್ ಕರೋ, ಡಬ್ಬ ಓಪನ್ ಕರೋ, ಏ ಡಬ್ಬ ಓಪನ್ ಕರೋ ಬೈ.
इधर है, इधर है, इधर।
ಬರೋ ರಾಜ ಬಂಗಾರಿ, ಬಪ್ಪ ಬಪ್ಪ ಬಪ್ಪ. ಹ್ಞೂ, ಜೈ ಶ್ರೀರಾಮ್. ಬಪ್ಪ.
ಓ ಕೆಳಗೆ ಕಲ್ಲೆತ್ಬೇಕು ಸರ್, ಕಲ್ಲೆತ್ತಬೇಕು, ಕಲ್ಲು ಕೆಳಗಡೆ ಹೋಗ್ತಾ ಇದೆ.
ಇನ್ನು ಅಲ್ಲಿ ಹೋಗ್ಬೇಕಲ್ಲ. ಜೈ ಶ್ರೀರಾಮ್.
ಜೈ. ಏನ್ ಜಗದೀಶ್ ಅವರೇ?
ಸರ್ ಹೇಳಿ ಸರ್.
ಪಾಕಿಸ್ತಾನವ್ರದ್ದು ನ್ಯೂಸ್ ನೋಡಿದ್ರ?
ಹಾಂ ನೋಡಿದೆ ಸರ್, ಭಾಳ ಅಮಾಯಕ ಅವರು ಬಾ ಭಾಳ ಬೇಜಾರಾಗಿದೆ.
ಆ ಹಾ ಅಲ್ಲ, ಅವ್ರು ಹೇಳ್ತಾ ಇರೋದು ನೀರು ನಿಲ್ಸಿದ್ರೆ ನಾವು ಉಸಿರು ನಿಲ್ಲಿಸ್ತೀವಿ ಅಂತ ಹೇಳ್ತಾರಲ್ಲ.
ಹಾಂ ಹಾಂ
ಆ ನಮ್ಮ ಭಾರತ ದೇಶದವ್ರು ಏನ್ ಅನ್ಕೊಂಡಿರ್ಬೋದು ಅವರು?
ಹಾಂ ಹೌದು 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 ಸರ್.
ಆ ಎಲ್ಲೋ ಬೆರಳೆಣಿಕೆ ಇರುವಷ್ಟು ಜನ ಅವ್ರು ಇರೋದು. ಒಂದ್ಸತಿ ನಮ್ಮ ಭಾರತ ದೇಶದವರು ತಿರುಗಿ ಬಿದ್ದರೆ ಇಡೀ ನಮ್ಮ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋದು ಇರೋದೇ ಇಲ್ಲ.
ಓ
ಏನ್ ಸರ್, ಎಷ್ಟು ಧೈರ್ಯ ಇರ್ಬೇಕು ನೋಡಿ, ಯೋಚನೆ ಮಾಡಿ.
ಅವ್ರಿಗೆ ಇದು ಸರ್ ಒಂಥರ.
ಮಾಡಿರೋದೇ ಕಚಡ ಅಲ್ಕ ಕೆಲಸ.
ಹಾಂ
ಆ ನಮ್ಮ ಭಾರತ ದೇಶದಲ್ಲಿ ಯಾರೋ ಒಬ್ಬರು ಭಯೋತ್ಪಾದಕರನ್ನ ಹುಟ್ಟಾಕಿಲ್ಲ.
ಹೌದು ಹೌದು
ಈ ಇಸ್ಲಾಂ ಅವರು ಪಾಕಿಸ್ತಾನದವರನ್ನೇ ಭಯೋತ್ಪಾದಕರನ್ನ ಹುಟ್ಟಾಕಿರೋದು ಕೆಲವರು.
ಹೌದು ಹೌದು ಸರ್, ಹೌದು ಹೌದು.
ಆ ಎಷ್ಟು ಕಡೆ ಸರ್ ಅದು ಮಾಡಿರೋದು?
ಅದೇ.
ಇಂಥವ್ರನ್ನೆಲ್ಲ ಹಾವುಗಳನ್ನ ತಗೊಂಡೋಗ್ಬಿಟ್ಟು ಬಿಟ್ಬಿಡ್ಬೇಕು ಅವ್ರಿಗೆ. ಟೆರರಿಸ್ಟು ಎಲ್ಲಿ ಬರ್ತಾರೆ ಅಲ್ಲಿ ತಗೊಂಡೋಗ್ಬಿಟ್ಟಿದ್ರೆ ನಾಗರಾವನ್ನೆಲ್ಲ ಬಿಟ್ಬಿಡ್ಬೇಕು, ಒಬ್ಬನು ಉಳಿಯಲ್ಲ. ಏನ್ ಸರ್?
ಹೌದು ಹೌದು ಸರ್.
ಬರ ಬಂಗಾರಿ. ಜೈ ಶ್ರೀರಾಮ್, ಬಲೋ ಭಾರತ್ ಮಾತಾ ಕಿ
ಜೈ.
और हाँ, बहुत बड़ा मालिक। हाँ, बहुत बड़ा।
ಜೈ ಶ್ರೀರಾಮ್. ನಡಿ ನಡಿಯೋ ಬಂಗಾರಿ ಒಳಗೆ, ಈಚೆ ಬರೋಕ್ಕೆ ಜಾಗ ಇಲ್ಲ.
बहुत बड़ा।
ಜೈ ಶ್ರೀರಾಮ್.
हाँ, अंदर हॉल में।
ನಮ್ಮಲ್ಲಿರೋ ಎಲ್ಲ ಸೈನಿಕರಿಗೂ ಒಂದೊಂದು ನಾಗರ ಕೊಟ್ಬಿಡ್ಬೇಕು. ಏನ್ ಸರ್? ಹಾ,
ಹೌದು ಹೌದು.
ಜೈ ಶ್ರೀರಾಮ್.
Okay sir,
video बनी ना वीडियो।
ಏ ಭಯ್ಯ, ಹೌದು, ಜೈ ಶ್ರೀರಾಮ್ ಬೋಲೋ, ಜೈ ಶ್ರೀರಾಮ್,
ಓಕೆ ಸರ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಬೋಲೋ. ಅನ್ನಲ್ವಾ? ಯಾಕೆ ಮುಸ್ಲಿಂ ಅಂದ್ರೆ ಜೈ ಶ್ರೀರಾಮ್ ಅನ್ಬಾರ್ದ?
मुस्लिम।
I am the worker, free worker.
ನೋಡಿ ಅವರಿಗೆ ಎಷ್ಟಿದೆ ಅವರಿಗೆ ಮುಸ್ಲಿಮರಿಗೆ.
ಹಾ, ನೋಡಿದ್ರಾ? ನೀವು ಪಾಕಿಸ್ತಾನ ಸಪೋರ್ಟರ್ ಸರ್?
ना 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 ना, वो बिल्कुल गलत किया है पाकिस्तान।
ಹಾ
उसका पानी वानी सब बंद कर दिया, नीर।
ಹಾ, ತೂ ಕಿಧರ್ ಹೈ?
ಓ ಓಲಿ ಭಾರತ್ ಮಾತೆ ಕಿ ಜೈ ಬೋಲೋ.
ಹಿಂದೂಸ್ತಾನಿ ಮೇ ಹಾ?
हम्म।
ಓ ಭೈ, ಭಾರತ್ ಮಾತೆ ಕಿ ಜೈ ಬೋಲೋ.
ಭಾರತ್ ಮಾತಾ ಕಿ, ಹಾ, ಭಾರತ್ ಮಾತಾ ಕಿ ಜೈ. ಏನಮ್ಮ, ಕರ್ಕೊಂಬರ್ತೀನಿ ನಾನು. ಊಟ ಆಯ್ತೇನಾ? ಹಾಂ, ಆಯ್ತಪ್ಪ. ಭೈರವ, ಏನಾಯ್ತು ಗೊತ್ತಾ ಹಂಸ?
ಹ್ಞೂ
ಹಾವು ರಕ್ಷಣೆ ಮಾಡಕ್ಕೆ ಹೋಗಿದ್ನಲ್ಲ,
ಹ್ಞೂ
ನಾನು ಕರೆದಿದ್ದು ಯಾರೋ ಹುಬ್ಳಿಯವರು ಫೋನ್ ಮಾಡಿದ್ದು, ಅವ್ರು ಇಲ್ಲಿಲ್ಲ. ಆದರೆ ಅವ್ರದ್ದು ಬಾಡಿಗೆ ಕೊಟ್ಟಿರೋ ಅಂಗಡಿಗಳಿದಾವೆಲ್ಲ, ನನಗೆ ಗೊತ್ತಿಲ್ಲ ಅದು ಯಾರ್ದು ಅಂತ.
ಹ್ಞೂ
ಎಲ್ಲ ಮುಸ್ಲಿಮ್ಸು,
ಓಕೆ.
ಅವರೆಲ್ಲ ಮುಸ್ಲಿಮ್ಸು. ಹಾವು ರಕ್ಷಣೆ ಮಾಡಿದೆ. ಹಾವು ರಕ್ಷಣೆ ಮಾಡಿದ್ಮೇಲೆ ಜೈ ಶ್ರೀರಾಮ್ ಹೇಳು ಅಂತ ಹೇಳಿದ್ರೆ ಹತ್ತು ಸತಿ ಹೇಳಿದ್ದೀನಿ, ಅವ್ರು ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ರೆ.
ಹ್ಞೂ ಹ್ಞೂ
ಆಮೇಲೆ ಭಾರತ್ ಮಾತಾಕಿ ಜೈ ಅಂತ ಹೇಳು ಅಂದರೆ ಹೇಳಲಿಲ್ಲ ಅವರು.
ಹ್ಞೂ
ಮುಸಲ್ಮಾನ್ ಹಿಂಗೆ ತಲೆ ಅಲ್ಲಾಡಿಸ್ತಾನೆ, ಇಂಥ ಕಚಡ ನನ್ನ ಮಕ್ಳು ಇವರೆಲ್ಲ ಇಲ್ಲಿರೋರು.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾವು ನೋಡು ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡ್ತೀವಿ, ಜೀವ ಒತ್ತೆ ಕೆಲಸ.
ಹ್ಞೂ
ಇವರು ಮುಸ್ಲಿಮ್ ಅವರು, ಇವರು ಹಿಂದೂ ಅವರು, ಇವ್ರು ಕ್ರಿಶ್ಚಿಯನ್ ಅವರು ಅಂತ ನಾವು ಹೋಗಲ್ಲ. ಯಾರು ಕರೆದ್ರೂ ಹೋಗಿ ರಕ್ಷಣೆ ಮಾಡ್ಕೊಂಬರ್ತೀವಿ. ಹಾಂ, ಇಂಥವ್ರನ್ನೆಲ್ಲ ನಮ್ಮಲ್ಲಿ ಇಟ್ಕೊಂಡಿರೋದು ಮೊದಲನೇ ತಪ್ಪು.
ಹ್ಞೂ
ಎಷ್ಟು ಸತಿ ಹೇಳಿದ್ರು ಅವನು ಜೈ ಶ್ರೀರಾಮ್ ಹೇಳಿಲ್ಲ, ಭಾರತ್ ಮಾತಾಕಿ ಜೈ ಅಂದ್ರೆ ಅಂದ್ರೆ ಹೇಳಿಲ್ಲ ಅವನು.
ಹ್ಞೂ
ಇಲ್ಲಿ ಅನ್ನ ನೀರು, ಇಲ್ಲಿದು ಎಲ್ಲ ಬೇಕು, ಇಲ್ಲಿ ಜೀವನ, ಇಲ್ಲಿ ದುಡ್ಡು. ಅವ್ರ ಜೀವನ ಮಾಡ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ.
ಹ್ಞೂ
ಭಾರತ್ ಮಾತಾಕಿ ಜೈ ಹೇಳಿಲ್ಲ ಅವನು.
ಹ್ಞೂ.
ಇಂಥ ಕಚಡಗಳಿವರು. ಜೈ ಶ್ರೀರಾಮ್.